ಪತ್ರಕರ್ತರೇ, ನಿಮಗೆ ಮಾಡಲು ವಿಜಯಲಕ್ಷ್ಮಿ ಶಿಬರೂರು ಆಗ್ಬೇಕ್ರಿ. ದಿಟ್ಟ ಮಹಿಳೆ, ಭ್ರಷ್ಟಾಚಾರದ ವಿರುದ್ಧ, ಅನ್ಯಾಯದ ವಿರುದ್ಧ ಏಕಾಂಗಿಯಾಗಿ ಹೋರಾಟ ಮಾಡ್ತಾ ಇರುವಂತಹ ವಿಜಯಲಕ್ಷ್ಮಿ ಶಿಬರೂರವರು ನಿಮಗೆ ಮಾದರಿಯಾಗಬೇಕು. ಅವರನ್ನ ನೋಡಿ ನೀವು ಕಲಿಯೋದು ಬಹಳ ಇದೆ. ಸಂವಿಧಾನ ಕೊಟ್ಟಿರುವಂತಹ ಸ್ವತಂತ್ರವನ್ನ ಜನರ ಧ್ವನಿಯಾಗಿ ಬಳಸ್ಕೊಳ್ಬೇಕಾಗಿತ್ತೆ ಹೊರತು ರಾಜಕೀಯ ಪಕ್ಷಗಳಿಗೆ ಕಾರ್ಯಕರ್ತರಾಗಿ ಅಲ್ಲ. ಚಪ್ಪಲಿ ಹೊಲಿಯವನು ದುಡಿಮೆ ಮಾಡ್ತಾನೆ, ಹೆಂಡತಿ ಮಕ್ಕಳನ್ನ ಸಾಕ್ತಾನೆ. ಕೂಲಿ ಮಾಡೋವನು ದುಡಿತಾನೆ, ಹೆಂಡತಿ ಮಕ್ಕಳನ್ನ ಸಾಕ್ತಾನ್ರಿ. ಅವನಲ್ಲಿರುವಂತಹ ಸ್ವಾಭಿಮಾನ, ಅವನಲ್ಲಿರುವಂತಹ ಬದ್ಧತೆ ವಿದ್ಯಾವಂತರಾದಂತಹ ಪತ್ರಕರ್ತರಿಗಿಲ್ದಂಗ ಆಯ್ತಲ್ರಿ.
ನಮ್ಗೆ ಯಾಕೆ, ನಾವು ಕೂಡ ಎಲ್ಲರ ಜೊತೆ ಜೈ ಅನ್ಕೊಂಡು ಹೋಗ್ಬಿಡೋಣ ಅನ್ನುವಂಥ ಮನೋಭಾವ ಬಂದಿದೆ. ಇದು ಒಳ್ಳೇದಾ? ಪೋಪಿ ಕಾಲ. ಇವತ್ತು ಆ ಮಾಧ್ಯಮಗಳು ಆ ಗೌರವಕ್ಕೆ ತ-, ತಕ್ಕುದಾಗಿ ವರ್ತಿಸ್ತೀವಿಯಾ? ನಮ್, ನಮ್ ಸಮಸ್ಯೆ ಏನಾಗಿದೆ ಗೊತ್ತಾ? ನಮ್ಮ ಭಾರತ ದೇಶದವರಿಗೆ ಪ್ರಜಾಪ್ರಭುತ್ವದ ಮೌಲ್ಯವನ್ನೇ ಅರ್ಥಕೊಂಡಿಲ್ಲ. ನಾವೇನ್ ತಿಳ್ಕೊಂಡಿದೀವಿ, ಮಾಧ್ಯಮದವರು ನಮ್ಮನ್ನ ನೋಡುವವರು, ನಮ್ಮ ಓದುಗರು ಮಂಗಗಳು ಅಂತ ತಿಳ್ಕೊಂಡ್ಬಿಟ್ಟಿದೀವಿ. ಮಾಧ್ಯಮಗಳಂದ್ರೆ ಮುಖಸ್ತುತಿ ಮಾಡುವಂತವುಗಳ. ಹಾ, ಈ ನಾಯಕರು ಚೆನ್ನಾಗಿದ್ದಾರೆ, ಇವರು ದೇವರು, ಇವರು ಆಕಾಶದಿಂದ ಉದುರಿದವರು. ಇವ್ ಯಾವತ್ತೂ ವಿಷ ಬೀಜ ಬಿತ್ತುವಂತ ಕೆಲಸವನ್ನ ಮಾಧ್ಯಮಗಳು ಮಾಡಬಾರ್ದು. ಆಕ್ಚುಲಿ ಮಾಧ್ಯಮದ ಶಕ್ತಿ ಅತ್ಯಂತ ಭಯಾನಕವಾಗಿರುವಂಥದ್ದು. ಅದು ಇಡೀ ವಿನಾಶವನ್ನು ಮಾಡುವಷ್ಟು ಶಕ್ತಿಯನ್ನ ಹೊಂದಿದೆ. ಒಮ್ಮೊಮ್ಮೆ ಈ ಥ್ಯಾಂಕ್ಲೆಸ್ ಸೊಸೈಟಿಗೆ ನಾವಿನ್ನೆಷ್ಟು ಕೊಟ್ಟರು ಅಷ್ಟೇ. ನಿಮ್ಮ ಕೈಯಲ್ಲಿರುವಂತ ವಾಟ್ಸಪ್ಗಳೇ ಗೊತ್ತಾಗ್ಬಿಡತ್ತೆ ಎಷ್ಟು ನಿಮ್ಮನ್ನ ಮಂಗ ಮಾಡುತ್ತೆ ಆ ವಾಟ್ಸಪ್ಗಳು, ನೀವೆಷ್ಟು ಮಂಗಗಳಾಗ್ತೀರಾ ಅನ್ನುವಂಥದ್ದು.
ನಶಿಸಿ ಹೋಗುತ್ತಿರುವಂತಹ ಪತ್ರಿಕೋದ್ಯಮ, ಮಾರಿಕೊಳ್ಳುತ್ತಿರುವಂತಹ ಪತ್ರಿಕೋದ್ಯಮ, ರಾಜಕೀಯ ಪಕ್ಷಗಳಿಗೆ ಕಾರ್ಯಕರ್ತರಾಗಿ ದುಡಿಯುತ್ತಿರುವಂತಹ ಪತ್ರಕರ್ತರು, ಇವರ ಮಧ್ಯೆ ದಿಟ್ಟತನದಿಂದ ಭ್ರಷ್ಟಾಚಾರದ ವಿರುದ್ಧ, ಅನ್ಯಾಯದ ವಿರುದ್ಧ ದನಿ ಎತ್ತುತ್ತಿರುವಂತಹ ದಿಟ್ಟ ಪತ್ರಕರ್ತೆ ವಿಜಯಲಕ್ಷ್ಮಿ ಶಿಬರೂರು. ಸ್ನೇಹಿತರೆ, ಇದು ನಿಮ್ಮ AKSHARA MEDIA, ನಾನು ನಿಮ್ಮ ರಾಜು ಮೌರ್ಯ ದಾವಣಗೆರೆ. ಇನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ವಿಜಯಲಕ್ಷ್ಮಿ ಶಿಬರೂರವರ ರೀತಿಯಲ್ಲೇ ಎಲ್ಲಾ ಪತ್ರಕರ್ತರು ಕಾರ್ಯನಿರ್ವಹಿಸಿದ್ರೆ ನಮ್ಮ ದೇಶದಲ್ಲಿ ಭ್ರಷ್ಟಾಚಾರವೂ ಇರೋದಿಲ್ಲ, ಅನ್ಯಾಯವೂ ಇರೋದಿಲ್ಲ, ಜನರು ಕಷ್ಟದಿಂದ ನಲುಗಬೇಕಾಗಿಲ್ಲ, ಜನರ ದನಿಯಾಗಿರ್ಬೇಕಾಗಿರ್ತದೆ. ಆದರೆ ಇವತ್ತಿನ ಪತ್ರಕರ್ತರು ಮಾಡ್ತಾ ಇರುವಂತಹ ಕೆಲಸ ಎಂಥದ್ದು ಅಂತಂದರೆ, ಸಂವಿಧಾನ ಕೊಟ್ಟಿರುವಂತಹ ಸ್ವತಂತ್ರವನ್ನು ವೈಯಕ್ತಿಕ ಲಾಭಕ್ಕೋಸ್ಕರ ಬಳಸ್ಕೊಂಡು ವೈಯಕ್ತಿಕ ಲಾಭಕ್ಕೋಸ್ಕರವಾಗಿ ಪತ್ರಿಕೋದ್ಯಮವನ್ನು ಬಳಸ್ಕೊಳ್ತಾ ಇದ್ದಾರಲ್ಲ, ಇದಕ್ಕಿಂತಹ ನೀಚತನ ಮತ್ತೊಂದೇನಾದರೂ ಇದೆಯಾ? ವಿಜಯಲಕ್ಷ್ಮಿ ಶಿಬರೂರವರನ್ನ ನೋಡಿದ್ರೆ ನಿಜಕ್ಕೂ ಮೈಯೆಲ್ಲ ಪುಳಕ ಆಗುತ್ತೆ. ಆ ಹೆಣ್ಣು ಮಗಳು ಇವತ್ತು ಯಾರ್ದು ಸಹಕಾರ ಇಲ್ಲದೆ ಮೈಕ್ ಹಿಡ್ಕೊಂಡು, ಮೊಬೈಲ್ ಹಿಡ್ಕೊಂಡು ಎಲ್ಲಂದ್ರೆ ಅಲ್ಲಿ ಎಲ್ಲಿ ಭ್ರಷ್ಟಾಚಾರ ನಡೀತಿದೆಯೋ ಅಲ್ಲಿ ಹೋಗಿ ನಿಲ್ತಾರೆ. ಸರ್ಕಾರದ ದುರುಪಯೋಗಗಳ ಬಗ್ಗೆ ಹೇಳ್ತಾರೆ, ಅನ್ಯಾಯದ ಬಗ್ಗೆ ಹೇಳ್ತಾರೆ. ಮುಖ್ಯವಾಗಿ ವೇದಿಕೆಗಳ ಮೇಲೆ ಪತ್ರಕರ್ತರೇ, ನೀವು ಮಾರ್ಕೊಳಕ್ ಹೋಗ್ಬೇಡ್ರಿ, ಬಕೆಟ್ಗಳಾಗಕ್ ಹೋಗ್ಬೇಡ್ರಿ, ನಿಮ್ಮ ಆತ್ಮಸ್ಥೈರ್ಯವನ್ನು ಕೊಂದುಕೊಂಡು ಪತ್ರಿಕೋದ್ಯಮದಲ್ಲಿ ಇರಬೇಡಿ, ಬೇರೆ ಏನಾದರೂ ಕೆಲಸ ಮಾಡಿ ಅಂತೇಳಿ ಬಹಿರಂಗವಾಗಿ ಸಭೆಗಳಲ್ಲಿ ಹೇಳಿದ್ರು ಸಹ ಈ ಈ ದಾರಿ ತಪ್ಪಿರುವಂತಹ ಪತ್ರಕರ್ತರಿಗೆ ಒಂದು ಚೂರು ಮನಸ್ಸಿಗೆ ನಾಡ್ತಾ ಇಲ್ವಲ್ಲ. ತನ್ನದೇ ಸಹೋದ್ಯೋಗಿಯಾಗಿದ್ದಂತಹ ವಿಜಯಲಕ್ಷ್ಮಿ ಶಿಬರೂರವರು ದಿಟ್ಟ ಪತ್ರಕರ್ತೆ, ಕವರ್ ಸ್ಟೋರಿಗಳನ್ನ ಮಾಡಿ ಅನ್ಯಾಯವನ್ನು ಬಯಲಿಗೆಳೆದಂತಹ ಪತ್ರಕರ್ತೆ. ಇಂಥವರ ಬಗ್ಗೆ ಈಗ ಏನು ದೊಡ್ಡ ದೊಡ್ಡ ನ್ಯೂಸ್ ಚಾನೆಲ್ ಅಲ್ಲಿ ಮೇಕಪ್ ಮಾಡ್ಕೊಂಡು ಕುತ್ಕೊಂಡು ದೇಶದ ಬಗ್ಗೆ, ಧರ್ಮದ ಬಗ್ಗೆ ಮಾತಾಡ್ತಾರಲ್ಲ ಹಿರಿಯ ಪತ್ರಕರ್ತರುಗಳು, ಬಿಗ್ ಬುಲೆಟಿನ್ಗಳನ್ನು ಮಾಡ್ತಾರಲ್ಲ, ಒಂದು ಚೂರಾದ್ರೂ ವಿಜಯಲಕ್ಷ್ಮಿ ಶಿಬರೂರವರ ರೀತಿಯಲ್ಲಿ ಇವರು ನಡ್ಕೊಂಡಿದ್ದಿದ್ರೆ ನಿಜಕ್ಕೂ ನಮ್ಮ ಕನ್ನಡ ನಾಡಿನಲ್ಲಿ ಈ ಭ್ರಷ್ಟ ರಾಜಕಾರಣಿಗಳು, ಈ ಭ್ರಷ್ಟ ಅಧಿಕಾರಿಗಳು, ಈ ಭ್ರಷ್ಟ ವ್ಯವಸ್ಥೆಯನ್ನು ಕಿತ್ತು ಹಾಕ್ಬೋದಾಗಿತ್ತು. ಇವ್ರಿಗೆ ಯಾರಿಗೂ ಬೇಕಾಗಿಲ್ಲ. ಇವ್ರಿಗೆ ಬೇಕಾಗಿರೋದು ಏನ್ ಗೊತ್ತೇನು? ಇಪ್ಪತ್ತೆರಡನೇ ತಾರೀಕು ಶ್ರೀರಾಮ ಶ್ರೀರಾಮಚಂದ್ರನ ಮುಹ ಮಂದಿರ ಉದ್ಘಾಟನೆ ಆಗುತ್ತೆ. ಅದಕ್ಕೆ ಪ್ರೈಮ್ ಟೈಮಲ್ಲಿ ಇವರಿಗೆ ವ್ಯೂಸ್ ಬೇಕು. ಅದಕ್ಕೋಸ್ಕರವಾಗಿ ಎರಡು ಧರ್ಮದವ್ರನ್ನ ಕರ್ಸ್ಕೊಂಡು ಬಂದು ಕುತ್ಕೊಂಡು ಜಗಳ ಮಾಡಿಸುವಂಥದ್ದು. ಇಲ್ಲಿ ಯಾವುದೋ ಒಂದು ವಿಚಾರ, ಜನರ ಕಷ್ಟದಿಂದ ನರಳ್ತಾ ಇದ್ದಾರೆ, ರೂಪಾಯಿ ಬೆಲೆ ಪಾತಾಳಕ್ಕೆ ಕುಸಿತಾ ಇದೆ, ಡಾಲರ್ ಮೇಲೇರ್ತಾ ಇದೆ, ಇನ್ನೂರು ಲಕ್ಷ ಕೋಟಿ ವಿದೇಶಿ ಸಾಲ ಆಗ್ತಾ ಇದೆ, ಇಲ್ಲಿ ಜನರು, ಕರ್ನಾಟಕದಲ್ಲಿ ಜನರು ಬರಗಾಲದಿಂದ ಪರಿತಪಿಸ್ತಾ ಇದ್ದಾರೆ, ಇಲ್ಲಿ ಅಧಿಕಾರಿಗಳು ತಿಂದು ಉಂಡು ಮೇಯ್ತಾ ಇದ್ದಾರೆ, ಇಲ್ಲಿ ವ್ಯವಸ್ಥೆಗಳು ಸರಿ ಇಲ್ಲ. ಈ ಇದರ ಬಗ್ಗೆ ಯಾರೂ ಗಮನ ಹರಿಸೋದಿಲ್ಲ. ಇದರ ಬಗ್ಗೆ ಯಾರು ಗಮನ, ಇದಕ್ಕೋಸ್ಕರವಾಗಿ ಸಂವಿಧಾನ ನಿಮಗೆ ಸ್ವತಂತ್ರ ಕೊಟ್ಟಿದ್ದ. ನಿಜಕ್ಕೂ ವಿಜಯಲಕ್ಷ್ಮಿ ಶಿಬರೂರರಂತಹ ನನ್ನ ಪ್ರಕಾರ ಇಡೀ ಭಾರತ ದೇಶದಲ್ಲಿ ಇಂತಹ ಒಬ್ಬ ದಿಟ್ಟ ಹೆಣ್ಣು ಮಗಳು, ದಿಟ್ಟ ಪತ್ರಕರ್ತೆಯನ್ನ ನಾವು ನೋಡೋದಕ್ಕೆ ಸಾಧ್ಯವೇ ಇಲ್ಲ. ಎಷ್ಟೋ ಸಾರಿ ಅವ್ರು ಹೇಳಿದ್ದಾರೆ, ನನ್ನ ಕೈನಲ್ಲಿ ನನ್ನ ಚಾನೆಲ್ ನಡೆಸಲಿಕ್ಕೆ ಆಗ್ತಾ ಇಲ್ಲ, ನಾನೊಂದು ಎರಡು ಮೂರು ತಿಂಗಳು ಮಾತ್ರ ನಡೆಸ್ತೇನೆ ಅಂತ ಹೇಳ್ತಾರೆ. ಆರೂವರೆ ಕೋಟಿ ಜನಸಂಖ್ಯೆ ನಾವಿದ್ದೀವಿ, ಆರೂವರೆ ಕೋಟಿ ಜನಸಂಖ್ಯೆ ಇದ್ದೀವಿ. ಅನ್ಯಾಯ, ಅನೀತಿ, ಅಧರ್ಮ, ಈ ಸುಳ್ಳು ಮೋಸಗಳಿಗೆ ನಾವು ಮಾರು ಹೋಗ್ತಾ ಇದೀವಿ ಹೊರತು ಇಂಥ ಪ್ರಾಮಾಣಿಕ ಪತ್ರಕರ್ತರಿಗೆ ಸಹಕಾರ ಕೊಡಬೇಕು ಅಂತ ಒಂದು ಪರ್ಸೆಂಟ್, ಅರ್ಧ ಪರ್ಸೆಂಟ್ ಜನರಿಗೆ ಅನ್ನಿಸ್ತಾ ಇಲ್ವಾ? ಆರೂವರೆ ಕೋಟಿನಲ್ಲಿ ಮೂರು ಮೂರುವರೆ ಕೋಟಿ ಕನ್ನಡಿಗರಿದ್ದಾರೆ.
ಅನ್ನಿಸ್ತಾ ಇಲ್ವಾ ನಿಮಗೆ? ಕೊನೆಯ ಪಕ್ಷ ನಾವು ಸ್ಟುಡಿಯೋದಲ್ಲಿ ಕುತ್ಕೊಂಡಿದ್ದೀವಿ, ನಾವು ಚಾನಲ್ ಅಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ವಿಜಯಲಕ್ಷ್ಮಿ ಶಿಬರೂರನ್ನ ಒಂದು ಸಾರಿ ನಾವು ನೆನೆಸ್ಕೊಳ್ಬೇಕು. ಆ ಹೆಣ್ಣು ಮಗಳು ಹೋರಾಟ ಮಾಡ್ತಾ ಇದ್ದಾಳೆ, ನಾವು ಹೋಗಿ ಬಕೆಟ್ ಹಿಡಿಯುವಂತಹ ಕೆಲಸ ಮಾಡ್ತಾ ಇದೀವಿ. ರಾಜಕೀಯ ಪಕ್ಷಗಳಿಗೆ ಓಲೈಕೆ ಮಾಡಿಕೊಂಡು ನಮ್ಮ ಜೀವನವನ್ನ ನಾವು ಹಾಳು ಮಾಡ್ಕೊಳ್ತಾ ಇದ್ದೀವಿ ಅಂತೇಳಿ ಅನ್ನಿಸ್ತಾ ಇಲ್ವಾ ನಿಮ್ಗೆ? ಹುಡುಕಬೇಕ್ರಿ, ಪ್ರಾಮಾಣಿಕವಾದಂಥ ಪತ್ರಕರ್ತರನ್ನ ಹುಡುಕಬೇಕು. ಜೀವನ ಎಲ್ಲರೂ ಮಾಡ್ತಾರ್ರಿ. ಗಾಡಿ ಕೂಲಿ ಮಾಡಿ ಗಾಡಿ ಎಳೆಯೋನು ಜೀವನ ಮಾಡ್ತಾನೆ, ಚಪ್ಪಲಿ ಹೊಲಿಯೋನು ಜೀವನ ಮಾಡ್ತಾನೆ, ಅವನು ದುಡಿತಾನೆ, ಅವನು ಹೆಂಡತಿ ಮಕ್ಕಳನ್ನ ಸಾಕ್ತಾನೆ, ಕುಟುಂಬವನ್ನ ಸಲ ಸಾಕ್ತಾನೆ. ಅವನಿಗಿರುವಂತಹ ಬದ್ಧತೆ ಇವತ್ತು ಪತ್ರಕರ್ತರಲ್ಲಿ ಇಲ್ವಲ್ರಿ. ಇವತ್ತು ಯಾವ ಪತ್ರಕರ್ತರಲ್ಲಿದೆ? ಅಲ್ಲೊಬ್ರು ಇಲ್ಲೊಬ್ರು ಪ್ರಾಮಾಣಿಕವಾಗಿ ಈ ವ್ಯವಸ್ಥೆಯನ್ನು, ಪತ್ರಕರ್ತರ ವ್ಯವಸ್ಥೆಯನ್ನು ನೋಡಿ ಮನಸ್ಸಿನಲ್ಲಿ ನೋವು ತಿಂತಾ ಇದ್ದಾರೆ. ಯಾವ ಜಿಲ್ಲಾ, ಯಾವ ತಾಲೂಕು, ಯಾವ ರಾಜ್ಯ ಎಲ್ಲಾದರೂ ಹೋಗ್ಲಿ. ಮೊನ್ನೆ ಒಂದು ಯಾವುದೋ ಒಂದು ಪಕ್ಷದ ಕಚೇರಿ ಹತ್ರ ಹೋಗಿದ್ದೆ ನಾನು. ಬೆಳಿಗ್ಗೆಯಿಂದ ಸಂಜೆವರೆಗೂ ಲೈನಾಗಿ ನಿಂತ್ಕೊಂಡಿದ್ದಾರೆ, ಲೈನಾಗಿ ನಿಂತ್ಕೊಂಡಿದ್ದಾರೆ. ಇದು ಪತ್ರಕರ್ತರ ಇವತ್ತಿನ ಪರಿಸ್ಥಿತಿ. ಜನರ ಧ್ವನಿಯಾಗಿ ಟಿ ಆರ್ ಪಿ ಸಿಗುತ್ತೆ ನಿಮಗೆ, ಜನರಿಗೆ ಧ್ವನಿಯಾಗಿ ಜೀವನ ಸಾರ್ಥಕ ಆಗುತ್ತೆ ನಿಮಗೆ. ಅದು ಬಿಟ್ಟು ಯಾರನ್ನೋ ಓಲೈಸೋದಕ್ಕೆ ಹೋಗಬೇಡಿ. ನಿಮಗೆ ಮಾದರಿ ವಿಜಯಲಕ್ಷ್ಮಿ ಶಿಬರೂರವರೇ ನಿಮಗೆ ಮಾದರಿ, ಬೇರೆಯವರಲ್ಲ. ವಿಜಯಲಕ್ಷ್ಮಿ ಶಿಬರೂರು ನಮ್ಮ ಜೊತೆಯಲ್ಲಿರುವಂತ ವಿಜಯಲಕ್ಷ್ಮಿ ಶಿಬರೂರು ನಮಗೆ ಮಾದರಿ ಆಗ್ಬೇಕು. ಹೆಣ್ಣು ಮಕ್ಕ ಹೆಣ್ಣು ಮಗಳಿಗಿರುವಂತಹ ಧೈರ್ಯ ನಿಮ್ಗೆ ಯಾರಿಗೂ ಇಲ್ದಂಗೆ ಆಯ್ತಲ್ಲ, ಅದು ನಮಗೆ ನೋವು. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ಪ್ರಾಮಾಣಿಕವಾಗಿ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.